ಹಲೋ ಫ್ರೆಂಡ್ಸ್, ನಮಸ್ಕಾರ. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಇದು ಏನಪ್ಪ ನಾನು ಮಾಡ್ತಾ ಇರೋದು ಅಂತ ನೋಡ್ತಾ ಇದ್ದೀರಾ? ಇದು ಪೂರಿ ಅಂದರೆ, ಪೂರಿ ಅಂದರೆ ಮಾಮೂಲಿ ಪೂರಿ ಅಲ್ಲ, ಸಿಹಿಯಾದ ಸಕ್ಕರೆಯಿಂದ ಮಾಡಿದಂತಹ ಸೊಗಸಾ ಪೂರಿ. ಇದನ್ನು ಹೇಗೆ ಮಾಡಬೇಕು, ಅದಕ್ಕೆ ಏನೇನು ಪದಾರ್ಥ ಹಾಕಬೇಕು ಅಂತ ನೋಡ್ಕೊಂಡು ಬರೋಣ. Welcome to Indumathi Cooking ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವಾಗ ಮೊದಲಿಗೆ ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಬಟ್ಲು ತಗೊಂಡಿದ್ದೀನಿ. ಒಂದು ಬಟ್ಲಿಗೆ ಒಂದು ಕಪ್ನಷ್ಟು ಚಿರೋಟಿ ರವೆಯನ್ನು ತಗೊಳ್ತಾ ಇದ್ದೀನಿ. ಒಂದು ಕಪ್ನಷ್ಟು ಚಿರೋಟಿ ರವೆಯನ್ನು ಬಟ್ಲಿಗೆ ಹಾಕ್ಬಿಟ್ಟು ಮತ್ತು ಅದಕ್ಕೆ ಒಂದು ಸ್ವಲ್ಪನೇ ಸ್ವಲ್ಪ ಅರಿಶಿನ ಪುಡಿ ಹಾಕಬೇಕು. ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ, ಒಂದೇ ಒಂದು ಕಲ್ಲುಪ್ಪು. ಕಲ್ಲುಪ್ಪಾದರೂ ಹಾಕ್ಬೋದು, ನೈಸಾಗಿರೋ ಉಪ್ಪಾದರೂ ಹಾಕ್ಬೋದು. ನಾನು ಸ್ವಲ್ಪ ಒಂದೇ ಒಂದು ಕಲ್ಲುಪ್ಪು ಹಾಕ್ತಾಯಿದ್ದೀನಿ. ಅದಕ್ಕೆ ನೀರು ಹಾಕಿ ಕಲಿಸ್ಕೊಂಡು ರೊಟ್ಟಿ ಹಿಟ್ಟಿನ ತರಹ ಕಲಿಸ್ಬಿಟ್ಟು ಮುಚ್ಚಿಟ್ಬಿಡಬೇಕು. ರೊಟ್ಟಿ ಹಿಟ್ಟಿನ ತರಹ ಕಲಸ್ಬಿಟ್ಟು ಮುಚ್ಚಿಟ್ಬಿಟ್ರೆ ಆಮೇಲೆ ಅದು ಸ್ವಲ್ಪ ಹೊತ್ತಾದಮೇಲೆ ಕಣಕದ ಹಿಟ್ಟಿಗೆ ನಾದಿದಾಗೆ ನಾದಬೇಕಾಗುತ್ತೆ. ಇವಾಗ ಸುಮ್ಮನೆ ರೊಟ್ಟಿ ಹಿಟ್ಟಿಗೆ ಹೇಗೆ ನಾನು ಕಲಿಸ್ತೀನ ಅದೇ ತರಹ ರೊಟ್ಟಿ ಹಿಟ್ಟಿನ, ಇದು ಚಿರೋಟಿ ರವೆ ಆಗಿರೋದ್ರಿಂದ ನಾನು ಈ ಥರನೇ ಮಾಡೋದು. ಅದಕ್ಕೆ ಇವಾಗ ರೊಟ್ಟಿ ಹಿಟ್ಟಿನ ಥರ ಕಲಸಿ ಇಟ್ಟಿದ್ದೀನಿ. ಅದನ್ನು ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಇಟ್ಬಿಡೋಣ. ಅದು ನೆನಿಬೇಕಾಗುತ್ತೆ, ಒಂದು ಅರ್ಧ ಗಂಟೆ ಆದರೂ ನೆನಿಬೇಕು. ನಂತರ ಒಲೆ ಮೇಲೆ ಬಾಣಲಿ ಇಟ್ಟಿದ್ದೀನಿ. ಒಲೆ ಮೇಲೆ ಬಾಣಲಿ ಇಟ್ಬಿಟ್ಟು ಒಂದು ಕಪ್ನಷ್ಟು ರವೆ, ಮೀಡಿಯಮ್ ರವೆನ, ಉಪ್ಪಿಟ್ಟಿನ ರವೆನ ತಗೊಂಡು ಹುರಿತಾ ಇದ್ದೀನಿ. ಅದು ಉಪ್ಪಿಟ್ಟಿನ ರವೆ ನಾವು ಉಪ್ಪಿಟ್ಟಿಗೆ ಹೇಗೆ ಘಮ ಘಮ ಅಂತ ವಾಸನೆ ಬರೋವರೆಗೂ ಹುರಿತೀವೋ ಅಲ್ಲಿವರೆಗೂ ಈ ರವೆಯನ್ನು ಹುರಿಬೇಕಾಗುತ್ತೆ. ಇವಾಗ ಇನ್ನೇನು ಹುರಿದಿರೋದಾಗಿದೆ. ಇವಾಗ ಅದನ್ನು ತೆಗೆದುಬಿಟ್ಟು ಒಂದು ಕಪ್ನಷ್ಟು ಸಕ್ಕರೆ, ರವೆ ಎಷ್ಟು ತಗೊಂಡಿದ್ನೋ ಅಷ್ಟು ಕಪ್, ಒಂದು ಕಪ್ನಷ್ಟು ಸಕ್ಕರೆ ತಗೊಂಡಿದ್ದೀನಿ. ಮತ್ತು ಒಲೆ ಮೇಲೆ ಬಟ್ಲು ಇಟ್ಟುಬಿಟ್ಟು ಅದಕ್ಕೆ 3 ಕಪ್ನಷ್ಟು ಹಾಲು, ಯಾವ ಕಪ್ನಲ್ಲಿ ರವೆ ತಗೊಂಡಿದ್ನೋ ಅದೇ ಕಪ್ನಲ್ಲಿ 3 ಕಪ್ನಷ್ಟು ಹಾಲು, ನಂತರ ಒಂದು ಅರ್ಧ ಕಪ್ನಷ್ಟು ನೀರನ್ನು ಹಾಕಿ ಅದು ಕುದಿಯೋದಕ್ಕೆ ಬಿಡಬೇಕಾಗುತ್ತೆ. ಅದು ಚೆನ್ನಾಗಿ ಮೇಲೆ ಉಕ್ಕಿ ಬರೋವರೆಗೂ ಬಿಡಬೇಕು. ಇವಾಗ ಮೇಲೆ ಉಕ್ಕಿ ಬರ್ತಾ ಇದೆ. ಇವಾಗ ನಾನು ಹುರಿದು ಇಟ್ಕೊಂಡಿರುವಂತಹ ರವೆ ಮತ್ತು ಅಳತೆ ಮಾಡಿ ಇಟ್ಕೊಂಡಿರುವಂತಹ ಸಕ್ಕರೆ ಎರಡನ್ನು ಮಿಕ್ಸ್ ಮಾಡಿಬಿಟ್ಟು ಒಲೆ ಮೇಲೆ ಅದು ಉಕ್ಕಿ ಬರ್ತಾ ಇದೆಯಲ್ಲ ಹಾಲಿಗೆ ಹಾಕಿಬಿಟ್ಟು ಬೆರೆಸ್ಬೇಕು. ಬೆರೆಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಕಲಿಸ್ತಾ ಇರಬೇಕು, ತಳ ಹತ್ತದೇ ಇರೋ ಹಾಗೆ ನೋಡ್ಕೋಬೇಕು. ಸಣ್ಣ ಊರಿನಲ್ಲಿ ಮಾಡ್ಕೋಬೇಕು. ಇವಾಗ ಅದು ಉಪ್ಪಿಟ್ಟಿನ ಥರ ಆಗುತ್ತೆ. ಉಪ್ಪಿಟ್ಟಿನ ತರಹ ಆದಮೇಲೆ ಒಲೆ ಆರಿಸ್ಬಿಡ್ಬೇಕು. ಒಲೆ ಆರಿಸಿದ್ರೆ ಅದು ತಣ್ಣಗಾದ್ಮೇಲೆ ಉಂಡೆ ಕಟ್ಟೋದಕ್ಕೆ ಬರುತ್ತೆ. ಉಪ್ಪಿಟ್ಟಿನ ಥರ ಅಂದರೆ ಇನ್ನೂ ಸ್ವಲ್ಪ ನೀರು ನೀರಾಗೇ ಇದ್ದಾಗೇ ನಾನು ಒಲೆ ಆರಿಸ್ಬಿಡ್ಬೇಕು. ಯಾಕೆಂದರೆ ಅದು ಉಪ್ಪಿಟ್ಟು ಅಂದರೆ ಅದು ಸರಿ ಹೋಗಲ್ಲ, ತಣ್ಣಗಾದ್ಮೇಲೂ ಇದಾಗೋಗುತ್ತೆ. ಅದಕ್ಕೆ ಇವಾಗ ಮುಂಚೆನೇ ಆರಿಸ್ಬಿಟ್ಟು ಅದನ್ನು ಇವಾಗ ತಣ್ಣಗಾದ್ಮೇಲೆ ನೋಡಿ ಈ ತರಹ ಉಂಡೆ ಕಟ್ಟೋದಕ್ಕೆ ಬರಬೇಕು. ಅಷ್ಟರವರೆಗೆ ನೋಡಿ ಇವಾಗ ಉಂಡೆ ಕಟ್ಟೋದಕ್ಕೆ ಬಂದಿದೆ. ಇವಾಗ ಅದು ಪಕ್ಕಕ್ಕೆ ಇಟ್ಕೊಂಡ್ಬಿಡೋಣ. ಪಕ್ಕಕ್ಕೆ ಇಟ್ಕೊಂಡ್ಬಿಟ್ಟು ಆ ರವೆಯನ್ನು ಇನ್ನೊಂದು ಸರ್ತಿ ಚೆನ್ನಾಗಿ ನಾದಬೇಕು. ನಾದವಾಗ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳೋಣ. ಎಣ್ಣೆ ಹಾಕ್ಕೊಂಡ್ಬಿಟ್ಟು ಅದನ್ನು ಕೂಡ ಎಣ್ಣೆ ಹಾಕ್ಬಿಟ್ಟು ಇನ್ನೂ ಚೆನ್ನಾಗಿ ಒಂದು 5 ನಿಮಿಷ ಆದರೂ ಚೆನ್ನಾಗಿ ನಾದಬೇಕಾಗುತ್ತೆ. ಅದು ರವೆ ನಾದಿದ್ರೇ ತಟ್ಟೋದಕ್ಕೆ ಬರೋದು, ಇಲ್ಲಾಂದರೆ ಅದು ತಟ್ಟೋದಕ್ಕೆ ಬರೋದಿಲ್ಲ. ಒಂದು 10 ನಿಮಿಷ ಆದರೂ ಚೆನ್ನಾಗಿ ನಾದಬೇಕು. ಚೆನ್ನಾಗಿ ನಾದೋವರೆಗೂ, ಮೆತ್ತಗಾಗೋವರೆಗೂ ನಾದಬೇಕಾಗುತ್ತೆ. ಇವಾಗ ಅದು ಮುಚ್ಚಿಬಿಡೋಣ. ಇವಾಗ ಸ್ವಲ್ಪ ನಾದಿರೋದಾಗಿದೆ, ಅದನ್ನು ಇನ್ನೂ ಒಂದು ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಡೋಣ ಒಂದು 10 ನಿಮಿಷ. 10 ನಿಮಿಷ ಆದಮೇಲೆ ತೆಗೆದು ನೋಡಿಬಿಟ್ಟು ನೋಡಿ ಯಾವ ಥರ ಬಂದಿದೆ ಅಂತ ತೋರಿಸ್ತೀನಿ. ಇವಾಗ ಅದು ಮೇಲಕ್ಕೆ ಎತ್ತಿದ್ರೆ ಈ ತರಹ ಮೇಲಕ್ಕೆ ಏಳಬೇಕು, ಇಲ್ಲಾಂದರೆ ಅದು ತಟ್ಟೋದಕ್ಕೆ ಬರೋದಿಲ್ಲ. ಇವಾಗ ಚೆನ್ನಾಗಿ ನೆಂದಿದೆ ಇದು. ಅದನ್ನು ಪಕ್ಕಕ್ಕೆ ಇಟ್ಕೊಂಡ್ಬಿಟ್ಟು ಇವಾಗ ಒಬ್ಬಟ್ಟು ತಟ್ಟದಾಗೆ ಒಂದು ಪೇಪರನ್ನು ಇಟ್ಕೊಳ್ಳೋಣ. ತುಪ್ಪದ ಪೇಪರ್ ಆದರೂ ಪರವಾಗಿಲ್ಲ, ಎಣ್ಣೆದಾದರೂ ಪರವಾಗಿಲ್ಲ, ಅದನ್ನು ಇಟ್ಕೊಂಡ್ರೆ ಸಾಕು. ಒಬ್ಬಟ್ಟಿನ ಪೇಪರೇ ಬೇಕು ಅನ್ನೋದೇನೂ ಇಲ್ಲ. ಇವಾಗ ಇದಕ್ಕೆ ಹಿಟ್ಟು ಒಂದು ಸ್ವಲ್ಪ ಹಿಟ್ಟನ್ನು ತಗೊಳ್ತಾ ಇದ್ದೀನಿ. ನೋಡಿ, ಇಷ್ಟು ಹಿಟ್ಟು ತಗೊಂಡ್ರೆ ಸಾಕು. ಇವಾಗ ಅದನ್ನು ತಟ್ಟೋಣ. ತಟ್ಬಿಟ್ಟು ಅದು ಆವಾಗಲೇ ತೋರಿಸಿದ್ನಲ್ಲ, ಮಾಡಿರೋದು ಹಲ್ವಾ ಥರ ಮಾಡಿರೋದು, ಆ ಹಲ್ವಾನ ಉಂಡೆ ಕಟ್ಟಿರೋದನ್ನು ತೋರಿಸಿದ್ನಲ್ಲ, ಆ ಉಂಡೆಯನ್ನು ಅದ್ರ ಮೇಲೆ ಇಟ್ಬಿಟ್ಟು ಅದನ್ನು ಮುಚ್ಚಿಬಿಡೋಣ. ಹೂರಣಕ್ಕೆ ನಾವು ಹೇಗೆ ಇಟ್ಬಿಟ್ಟು ಮುಚ್ಚಿಬಿಟ್ಟು ಒಬ್ಬಟ್ಟು ತಟ್ತೀವಲ್ಲ ಅದೇ ತರಹನೇ ಇದು ಚಿಕ್ಕ ಚಿಕ್ಕದಾಗಿ ಪೂರಿ ಸೈಜ್ನಲ್ಲಿ ತಟ್ಟಬೇಕಾಗುತ್ತೆ. ತಟ್ಟುವಾಗ ಒಂದು ಸ್ವಲ್ಪ ದಪ್ಪಕ್ಕೆ ತಟ್ಟಬೇಕು, ಇಲ್ಲಾಂದರೆ ಅದರೊಳಗಡೆ ಎಲ್ಲ ಹೂರ್ಣ ಎಲ್ಲ ಎಣ್ಣೆಗೆ ಬಂದುಬಿಡುತ್ತೆ. ಇವಾಗ ದಪ್ಪಕ್ಕೆ ತಟ್ಟೋಣ. ತಟ್ಟಿರೋದಾದಮೇಲೆ ಅಷ್ಟೊತ್ತಿಗೆ ಎಣ್ಣೆ ಕಾದಿರುತ್ತೆ. ಒಲೆ ಮೇಲೆ ಎಣ್ಣೆ ಇಟ್ಟಿದ್ದೀನಿ, ಅದು ಇವಾಗ ಕಾದಿದೆ. ಇವಾಗ ಕಾದಿರೋ ಎಣ್ಣೆಗೆ ಈ ತಟ್ಟಿರೋ ಅಂತಹ ಪೂರಿಯನ್ನು ಅದರೊಳಗೆ ಹಾಕ್ತಾಯಿದ್ದೀನಿ. ಅದನ್ನು ಹಾಕಿಬಿಟ್ಟು ಇನ್ನೊಂದನ್ನು ತಟ್ಟಿ ಹಾಗೆ ಇಟ್ಕೊಂಡ್ಬಿಡ್ತೀನಿ. ಇನ್ನೊಂದನ್ನು ಹಾಗೆ ತಟ್ಟಿ ಇಟ್ಕೊಂಡ್ಬಿಟ್ರೆ ಅದು ಬೇಯೋದ್ರೊಳಗೆ ಸರಿ ಹೋಗುತ್ತೆ. ಇವಾಗ ಅದು ಒಂದು ಕಡೆ ಬೆಂದಿದೆ, ಅದನ್ನು ಇನ್ನೊಂದು ಕಡೆಗೆ ತಿರುವಾಕಿ ಬೇಯೋದಕ್ಕೆ ಬಿಡೋಣ. ಈ ಕಡೆಯೂ ಚೆನ್ನಾಗಿ ಬೇಯಬೇಕಾಗುತ್ತೆ.
ನೋಡಿ, ಇವಾಗ ಈ ಕಡೆನೂ ಬೆಂದಿರೋ ಆದಮೇಲೆ ತೆಗೆದುಬಿಡೋಣ. ಎಣ್ಣೆ ಎಲ್ಲ ಜಾಸ್ತಿ ಹೀರ್ಕೊಳ್ಳುತ್ತೆ, ಅದಕ್ಕೆ ಎಣ್ಣೆ ಎಲ್ಲ ಚೆನ್ನಾಗಿ ಬಗ್ಗಿಸ್ಕೋಬೇಕು. ಪ್ರೆಸ್ ಮಾಡಿದ್ರೆ ನೋಡಿ ಈ ತರಹ ಎಣ್ಣೆ ಎಲ್ಲ ಅದರೊಳಗೆ ಬೀಳುತ್ತೆ. ಚೆನ್ನಾಗಿ ಪ್ರೆಸ್ ಮಾಡಬೇಕು, ಇಲ್ಲ ಅಂದರೆ ತುಂಬ ತುಂಬಾ ಎಣ್ಣೆ ಇರುತ್ತೆ ಇದು. ಈ ಒಬ್ಬಟ್ಟು, ಈ ಸೊಗಸಾ ಪುರಿನೇ ಇದೇ ತರಹ ಎಣ್ಣೆ ಜಾಸ್ತಿ ಇರಿಸುತ್ತೆ. ಇವಾಗ ಅದು ತೆಗೆದಿದ್ದಾದಮೇಲೆ ಇನ್ನೊಂದನ್ನು ಹಾಕ್ತಾಯಿದ್ದೀನಿ. ಅದನ್ನು ಕೂಡ ಹಾಗೆ ಬೇಯೋದಕ್ಕೆ ಬಿಡಬೇಕು. ಒಂದು ಕಡೆ ಬೆಂದ ಮೇಲೆ ಇನ್ನೊಂದು ಕಡೆ ತಿರುವಾಕೋಣ. ಇನ್ನೊಂದು ಕಡೆ ತಿರುವಾಕ್ಬಿಟ್ಟು ಎರಡು ಕಡೆಯೂ ಬೆಂದ ಮೇಲೆ ಅದನ್ನು ಕೂಡ ತೆಗಿಬೇಕು. ತೆಗೆದ್ಬಿಟ್ಟು ಆವಾಗಲೇ ಪ್ರೆಸ್ ಮಾಡಿದಾಗೇ ಅದು ಕೂಡ ಪ್ರೆಸ್ ಮಾಡಬೇಕು, ಇಲ್ಲಾಂದರೆ ಎಣ್ಣೆ ಜಾಸ್ತಿ ಇಳಿಸುತ್ತೆ. ಇವಾಗ ಅದು ಎರಡು ಕಡೆಯೂ ಬೆಂದಿದೆ. ಇವಾಗ ತೆಗಿತಾ ಇದ್ದೀನಿ. ಆವಾಗಲೇ ಹಂಗೆ ತೆಗೆದ್ಬಿಟ್ಟು ಚೆನ್ನಾಗಿ ನೀರೆಲ್ಲ ಎಣ್ಣೆ ಎಲ್ಲ ಹೋಗೋ ಹಾಗೆ ಇದು ಮಾಡ್ಕೋಬೇಕು. ಇವಾಗ ಸೊಗಸಾ ಪೂರಿ ರೆಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು.